ಹಾಯ್, ಹಲೋ, ನಮಸ್ಕಾರ ಎಲ್ಲರಿಗೂ. Welcome back to my YouTube channel. ನಾನು pooja. ಎಲ್ಲರೂ ಹೇಗಿದ್ದೀರಾ? ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. ನೀವು ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಬನ್ನಿ, ಇವತ್ತಿನ ವಿಡಿಯೋ ಶುರು ಮಾಡೋಣ. ಇವತ್ತಿನ ವಿಡಿಯೋದಲ್ಲಿ ಎಲ್ಲ ಹೆಣ್ಮಕ್ಳಿಗೂ ಒಂದು ಯೂಸ್ಫುಲ್ ಆಗುವಂಥ ಟಿಪ್ಸ್ನ ತೊಗೊಂಬಂದಿದ್ದೀನಿ. ಪಾರ್ಲರ್ಗೆ ಹೋಗೋಕ್ಕೆ ಟೈಮ್ ಇಲ್ಲ, ಫೇಶಿಯಲ್ ಎಲ್ಲ ಮಾಡಿಸ್ಕೊಳ್ಳೋಕೆ ಇಷ್ಟ, ನಾವು ಕೂಡ ಚೆನ್ನಾಗಿ ಕಾಣಿಸ್ಬೇಕು ಅಂತ ಎಲ್ಲರಿಗೂ ಆಸೆ ಇರುತ್ತೆ. ಆದರೆ ಹೋಗೋದಕ್ಕಾಗಲ್ಲ ಕೆಲವ್ರಿಗೆ. ಆ ಥರದವರು ಮನೆಯಲ್ಲೇ ಇರೋ ಅಂಥ ಪ್ರಾಡಕ್ಟ್ಸ್ಗಳನ್ನ ಯೂಸ್ ಮಾಡಿಕೊಂಡು ಯಾವ ರೀತಿ ನಿಮ್ಮ ಸ್ಕಿನ್ನನ್ನು ಕೇರ್ ಮಾಡ್ಬೋದು, ಹಾಗೆ ನೀವು ಕೂಡ ಎಲ್ಲರ ಥರ ಚೆನ್ನಾಗಿ ಕಾಣಿಸ್ಬೋದು ಅಂತ ನಾನು ಇವತ್ತಿನ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ.
ನನ್ನ ವಿಡಿಯೋನ ಫಸ್ಟ್ ಟೈಮ್ ಯಾರಾದರೂ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋನ ನೋಡಿ.
ಈಗಂತೂ ಚಳಿಗಾಲ ಅಲ್ವಾ, ಎಲ್ಲರ ಸ್ಕಿನ್ನು ಕೂಡ ಡ್ರೈ ಆಗಿರುತ್ತೆ. ಹಾಗೆ ಹೊರಗಡೆ ಬಿಸಿಲಲ್ಲಿ ಓಡಾಡೋರ ಸ್ಕಿನ್ನೆಲ್ಲ ಟ್ಯಾನ್ ಆಗಿರುತ್ತೆ. ಆದರೆ ಅವ್ರಿಗೆ ಏನು ಮಾಡಬೇಕು ಅಂತ ಗೊತ್ತಿರಲ್ಲ. ಹಾಗೆ ಸ್ಕಿನ್ ಬಗ್ಗೆ ಕೇರ್ ಮಾಡೋದಕ್ಕೆ ಕೆಲವ್ರಿಗೆ ಟೈಮ್ ಕೂಡ ಇರೋದಿಲ್ಲ. ಈ ಥರ ಇರೋರಿಗೆ ಮನೆಯಲ್ಲೇ ಇರೋವಂಥ ಕೆಲವಷ್ಟು ಸಿಂಪಲ್ ಪ್ರಾಡಕ್ಟ್ಸ್ನ ಯೂಸ್ ಮಾಡಿಕೊಂಡು ನಮ್ಮ ಸ್ಕಿನ್ನನ್ನು ನಾವು ಯಾವ ರೀತಿ ಕೇರ್ ಮಾಡ್ಬೋದು ಅಂದ್ಬಿಟ್ಟು ಈಗ ನೋಡೋಣ. ನಾನಿಲ್ಲಿ ಒಂದು ಚಿಕ್ಕ ಬೌಲ್ನ ತೊಗೊಂಡಿದ್ದೀನಿ. ಅದಕ್ಕೆ ಒಂದು ಚಿಕ್ಕ ಚಿಕ್ಕ ಸ್ಪೂನ್, ಇದು ದೊಡ್ಡ ಸ್ಪೂನ್ ಆದರೆ ಒಂದು ಸ್ಪೂನ್ ಆದರೆ ಸಾಕಾಗುತ್ತೆ. ನಾನು ಚಿಕ್ಕ ಚಿಕ್ಕ ಸ್ಪೂನ್ ಆಗಿರೋದ್ರಿಂದ ಅದರಲ್ಲಿ 2 ಸ್ಪೂನ್ ಕಾಫಿ ಪೌಡರ್ನ ಹಾಕ್ಕೊತಾ ಇದ್ದೀನಿ. ನಿಮ್ಮ ಮನೆಯಲ್ಲಿ ಯಾವ ಬ್ರ್ಯಾಂಡ್ ಇದೆ ಅದನ್ನೇ ನೀವು ಯೂಸ್ ಮಾಡ್ಬೋದು, ಇದೆ ಅಂತ ಏನೂ ಇಲ್ಲ. ಹಾಗೆ ಅದೇ ಸ್ಪೂನಲ್ಲಿ 2 ಸ್ಪೂನಷ್ಟು ಸಕ್ಕರೆ ಕೂಡ ಹಾಕ್ಕೊತಾ ಇದ್ದೀನಿ. ಆ ಸಕ್ಕರೆನ ಹಾಕೋದ್ರಿಂದ ಇದು ಸ್ಕ್ರಬ್ ರೀತಿ ಸ್ಕಿನ್ಗೆ ಹೆಲ್ಪ್ ಮಾಡುತ್ತೆ, ತುಂಬಾ ಚೆನ್ನಾಗಿ ರಿಸಲ್ಟ್ ಕೂಡ ಬರುತ್ತೆ. ಹಾಗೆ ಇದಕ್ಕೆ ಸ್ವಲ್ಪ ನಾನು ಒಂದು ದೊಡ್ಡ ಸ್ಪೂನಷ್ಟು ಮೊಸರನ್ನು ಸೇರಿಸ್ತಾ ಇದ್ದೀನಿ. ಈ ಫೇಸ್ ಪ್ಯಾಕಲ್ಲಿ ಮೊಸರು ಏನಕ್ಕೆ ಯೂಸ್ ಮಾಡ್ತಿದ್ದೀವಿ ಅಂದರೆ ನಮ್ಮ ಸ್ಕಿನ್ನನ್ನು ಹೈಡ್ರೇಟ್ ಆಗಿ ಇರೋದಕ್ಕೆ ಹೆಲ್ಪ್ ಮಾಡುತ್ತೆ. ಕಾಫಿ ಪೌಡರಲ್ಲಿ ಆ್ಯಂಟಿ ಆಕ್ಸಿಡೆಂಟ್ಸ್ ಇರೋದ್ರಿಂದ ಅದು ಕೂಡ ಸ್ಕಿನ್ನಿಗೆ ತುಂಬ ಒಳ್ಳೆ ಗ್ಲೋನ ಕೊಡುತ್ತೆ. ಹಾಗೆ ಸ್ಕಿನ್ನು ಏಜ್ ಆಗದೆ ಇರೋ ಥರ ಕಾಣಿಸೋ ಥರ ಮಾಡುತ್ತೆ. ಅಂದರೆ ಆ್ಯಂಟಿ ಏಜಿಂಗ್ ಅಂತ ಹೇಳ್ತಾರಲ್ಲ, ಆ ಥರ ಬೇಗ ಸ್ಕಿನ್ನು ಸುಕ್ಕಾಗೋದು, ಹಾಗೆ ಟ್ಯಾನ್ ಆಗೋದು, ಡ್ರೈ ಆಗೋದೆಲ್ಲ ಆಗೋದಿಲ್ಲ. ವಾರಕ್ಕೊಂದ್ಸಲ ಈ ಪ್ಯಾಕ್ನ ಯೂಸ್ ಮಾಡಿದ್ರೆ ತುಂಬ ಒಳ್ಳೆ ರಿಸಲ್ಟ್ನ ನೀವು ಕೂಡ ನೋಡ್ಬೋದು. ಈ ಮೂರು ಇಂಗ್ರೀಡಿಯೆಂಟ್ಸ್ನ ನಾನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡಿದ್ದೀನಿ. ನೋಡಿ, ಈಗ ನಮ್ಮ ಫೇಸ್ ಪ್ಯಾಕ್ ರೆಡಿ ಆಯಿತು. ಫೇಸ್ ಪ್ಯಾಕ್ನ ಹಾಕ್ಕೊಳ್ಳೋದಕ್ಕಿಂತ ಮುಂಚೆ ಫೇಸ್ನ ಸ್ವಲ್ಪ ಕ್ಲೀನ್ ಮಾಡ್ಕೊಳ್ಳಿ. ಅಂದರೆ ನಾರ್ಮಲಾಗಿ ಫೇಸ್ ವಾಶ್ ಮಾಡ್ಕೊಳ್ಳೋದಷ್ಟೇ. ನಾನೀಗ ಫೇಸ್ ವಾಶ್ ಮಾಡ್ಕೊಂಬಂದು ಆ ಪ್ಯಾಕ್ನ ಯಾವ ರೀತಿ ಅಪ್ಲೈ ಮಾಡೋದು ಅಂತ ತೋರಿಸ್ತಾ ಇದ್ದೀನಿ. ಇದನ್ನು ನಾವು 2-3 ಸ್ಟೆಪ್ಪಲ್ಲೂ ಕೂಡ ಮಾಡ್ಬೋದು. ಈಗ ಫೇಶಿಯಲ್ ಎಲ್ಲ ಮಾಡ್ತೀವಲ್ಲ, ಕ್ಲೆನ್ಸು, ಸ್ಕ್ರಬ್ಬು, ಪ್ಯಾಕು ಆ ಥರ ಕೂಡ ಮಾಡ್ಬೋದು. ನಮ್ಗೆ ಅಷ್ಟು ಟೈಮ್ ಇಲ್ಲ ಅನ್ನೋರು ನಮ್ಗೆ ಒಂದೇ ಪ್ಯಾಕಲ್ಲೇ ಎಲ್ಲದೂ ಕೂಡ ಆಗೋ ಥರ ಈ ಒಟ್ಟಿಗೆ ಎಲ್ಲದನ್ನು ಮಿಕ್ಸ್ ಮಾಡಿ ಈ ಥರನೂ ಕೂಡ ಯೂಸ್ ಮಾಡ್ಬೋದು. ಎಲ್ಲದೂ ಕೂಡ ಸಿಮಿಲರ್ ರಿಸಲ್ಟೇ ಇರುತ್ತೆ. ನಾನು ಈಗ ನನ್ನ ಫೇಸ್ಗೆ ಅಪ್ಲೈ ಮಾಡ್ತಾಯಿದ್ದೀನಿ. ಕೆಳಗಡೆಯಿಂದ ನಾನು ಶುರು ಮಾಡ್ತೀನಿ. ಈಗ ನೋಡ್ತಿರ್ಬೋದು ನೀವು, ಆಲ್ ಓವರ್ ಫೇಸಿಗೆ ಎಲ್ಲ ಕಡೆ ಅಪ್ಲೈ ಮಾಡ್ತಾಯಿದ್ದೀನಿ. ಇದರಲ್ಲಿ ಶುಗರ್ನ ಆ್ಯಡ್ ಮಾಡಿರೋದ್ರಿಂದ ಅದು ಕೂಡ ಸ್ಕಿನ್ನಿಗೆ ಸ್ಕ್ರಬ್ ಥರ ಕೆಲಸ ಮಾಡುತ್ತೆ. ಹಾಗೆ ಪೋರ್ಸಸ್ ಒಳಗಡೆ ಇರೋವಂಥ ಡಸ್ಟು ಮತ್ತು ಟ್ಯಾನ್ ಎಲ್ಲ ರಿಮೂವ್ ಆಗೋದಕ್ಕೆ ಹೆಲ್ಪ್ ಮಾಡುತ್ತೆ.
ಈ ಥರ ಒಂದು ಫೇಸ್ ಪ್ಯಾಕ್ನ ನಾರ್ಮಲಾಗಿ ನ್ಯಾಚುರಲ್ ಆಗಿ ಇರೋದ್ರಿಂದ ನೀವು ವಾರಕ್ಕೆ 2 ಸಲ ಬೇಕಾದರೂ ಯೂಸ್ ಮಾಡ್ಬೋದು ಟೈಮ್ ಇದ್ದರೆ. ಇಲ್ಲ ನಮ್ಗೆ ಆಗೋದೇ ಇಲ್ಲ ಅಂದರೆ ಒಂದು ಸಲನಾದರೂ ಯೂಸ್ ಮಾಡ್ಬೋದು. ನಾವು ಯಾವುದೇ ಫೇಸ್ ಪ್ಯಾಕ್ನ ಹಾಕ್ಕೊಳ್ಳುವಾಗ ಬರೀ ಫೇಸ್ ಮಾತ್ರ ಕಾನ್ಸಂಟ್ರೇಟ್ ಮಾಡೋದಲ್ಲ, ಅದ್ರ ಜೊತೆ ನಾವು ನೆಕ್ಕನ್ನು ಕೂಡ ಕವರ್ ಮಾಡ್ಕೋಬೇಕಾಗುತ್ತೆ. ಯಾಕೆಂದರೆ ಫೇಸ್ಗಿಂತ ಜಾಸ್ತಿ ನೆಕ್ಕು ನಮಗೆ ಬಿಸಿಲಿಗೆಲ್ಲ ನಾವು ಹೋದಾಗ, ಹೊರಗಡೆ ಎಲ್ಲ ಹೋದಾಗ ನೆಕ್ಕು ಕೂಡ ಹೊರಗಡೆ ಕಾಣಿಸ್ತಾ ಇರುತ್ತಲ್ಲ, ಅಲ್ಲೂ ಕೂಡ ಟ್ಯಾನು ಮತ್ತು ಡ್ರೈನೆಸ್ಸು ಎಲ್ಲ ಆಗಿರುತ್ತೆ. ಹಂಗಾಗಿ ಫೇಸ್ ಜೊತೆ ನೆಕ್ನು ಕೂಡ ಕವರ್ ಮಾಡಿಕೊಂಡು ನಾನೀಗ ಪ್ಯಾಕ್ನ ಅಪ್ಲೈ ಮಾಡ್ತಾಯಿದ್ದೀನಿ. ಹಾಗೆ ಒಂದು ಸರ್ಕ್ಯುಲರ್ ಮೋಷನಲ್ಲಿ ಲೈಟಾಗಿ ಮಸಾಜ್ನು ಕೂಡ ಕೊಡ್ತಾಯಿದ್ದೀನಿ. ಅದರಲ್ಲೇ ಸ್ಕ್ರಬ್ ಇರೋದ್ರಿಂದ ತುಂಬಾ ಹೆಲ್ಪ್ ಆಗುತ್ತೆ. ಸ್ಕಿನ್ಗೆಲ್ಲ ಒಳ್ಳೆ ಮಸಾಜ್ ಕೊಟ್ಟರೆ ಲೈಟಾಗಿ ಅದು ಅಲ್ಲಿ ಬ್ಲಡ್ ಸರ್ಕ್ಯುಲೇಷನ್ ಎಲ್ಲ ಚೆನ್ನಾಗಾಗಿ ಸ್ಕಿನ್ ಗ್ಲೋ ಆಗೋದಕ್ಕೆ ಹೆಲ್ಪ್ ಆಗುತ್ತೆ. ಹಾಗೆ ಯಾವುದೇ ಪ್ಯಾಕ್ ಆದರೂ ಅಷ್ಟೇ ಕಣ್ಣಿನ ಹತ್ರ ಹಚ್ಚೋದಕ್ಕೆ ಹೋಗಬೇಡಿ, ಆದಷ್ಟು ಕಣ್ಣಿಗೆ ಟಚ್ ಮಾಡದೇ ಇದ್ದರೆ ಒಳ್ಳೆಯದು. ಬೇರೆ ಕಡೆ ಎಲ್ಲ ನಾನೀಗ ಪ್ಯಾಕ್ನ ಅಪ್ಲೈ ಮಾಡಿದ್ದೀನಿ. ಹಾಗೆ ನನ್ನ ಕೈ ಕೂಡ ನನಗೆ ಸ್ವಲ್ಪ ಟ್ಯಾನ್ ಆದಂಗೆ ಅನ್ನಿಸ್ತಿತ್ತು, ಅದಕ್ಕೆ ಈ ಪ್ಯಾಕ್ನ ನನ್ನ ಕೈಗಳಿಗೂ ಕೂಡ ನಾನೀಗ ಅಪ್ಲೈ ಮಾಡ್ಕೊತಾ ಇದ್ದೀನಿ. ಎಲ್ಲ ನ್ಯಾಚುರಲ್ಲಾಗಿ ಮನೆಯಲ್ಲೇ ಇರೋವಂಥ ಇಂಗ್ರೀಡಿಯೆಂಟ್ಸ್ ಆಗಿರೋದ್ರಿಂದ ನಾವೇನು ಭಯ ಇಲ್ಲದೆ ಆರಾಮಾಗಿ ನಮ್ಮ ಫುಲ್ ಬಾಡಿಗೂ ಕೂಡ ಯೂಸ್ ಮಾಡ್ಬೋದು. ನಾನೀಗ ಸದ್ಯಕ್ಕೆ ಜಸ್ಟ್ ನನ್ನ ಕೈ ಮತ್ತು ನನ್ನ ಫೇಸು ನೆಕ್ಕಿಗೆ ಯೂಸ್ ಮಾಡ್ತಾಯಿದ್ದೀನಿ. ಕಾಲುಗಳಿಗೂ ಕೂಡ ಯೂಸ್ ಮಾಡ್ಬೋದು, ಹಾಗೆ ಫುಲ್ ಬಾಡಿಗೂ ಕೂಡ ಯೂಸ್ ಮಾಡ್ಬೋದು. ತುಂಬಾ ಸಾಫ್ಟಾಗಿ ಆ ಬಾಡಿ ಎಲ್ಲ ಹೈಡ್ರೇಟಿಂಗ್ ಆಗಿ ಇರೋದಕ್ಕೆ ಇದು ಹೆಲ್ಪ್ ಮಾಡುತ್ತೆ. ಈ ವಿಂಟರ್ ಸೀಸನಲ್ಲಿ ನಾವು ಎಷ್ಟೇ ಬಾಡಿ ಲೋಷನ್ಗಳನ್ನ ಹಚ್ಕೊಂಡ್ರು ಅದು ನಮ್ಮ ಸ್ಕಿನ್ನಲ್ಲಿ ಇರೋವರೆಗೂ ಅಷ್ಟೇ, ಮತ್ತೆ ಸ್ಕಿನ್ನು ಡ್ರೈ ಆಗಿದ್ದ ಥರನೇ ಫೀಲ್ ಆಗ್ತಾ ಇರುತ್ತೆ. ಅದಕ್ಕೋಸ್ಕರ ನಾವು ವಾರಕ್ಕೆ ಒಂದು 2 ಸಲ ಈ ಥರ ಮನೆಯಲ್ಲೇ ಫೇಸ್ ಪ್ಯಾಕ್ಗಳನ್ನ ಮತ್ತು ಈ ಥರ ಹೋಮ್ ಇಂಗ್ರೀಡಿಯೆಂಟ್ಸ್ಗಳನ್ನೆಲ್ಲ ಯೂಸ್ ಮಾಡಿಕೊಂಡು ನ್ಯಾಚುರಲಾಗಿ ಸ್ಕಿನ್ ಕೇರ್ ಮಾಡಿದ್ರೆ ಅದರಿಂದನೂ ಕೂಡ ನಮ್ಮ ಸ್ಕಿನ್ನನ್ನು ನಾವು ಈ ಥರ ಟ್ಯಾನ್ ಆಗೋದು, ಡ್ರೈ ಆಗೋದು ಇದರಿಂದ ನಾವು ಕಾಪಾಡ್ಕೋಬೋದು. ಸುಮ್ಮನೆ ಹಚ್ಚಿ ಬಿಡೋದಕ್ಕಿಂತ ಒಂಥರ ಲೈಟಾಗಿ ನಾನು ಮಸಾಜ್ನ ಕೊಡ್ತಾಯಿದ್ದೀನಿ. ಅದು ಇನ್ನೂ ಸ್ವಲ್ಪ ಸ್ಕಿನ್ ಒಳಗಡೆ ಎಲ್ಲ ಹೋಗಿ ಸ್ಕಿನ್ ಒಳಗಡೆಯಿಂದ ಇನ್ನರ್ ಗ್ಲೋ ಬರೋದಕ್ಕೆ ಕೂಡ ಹೆಲ್ಪ್ ಆಗುತ್ತೆ. ಹಾಗೆ ನನ್ನ ಶಾಪಲ್ಲಿ ನಾನು ಆ ಕೆಮಿಕಲ್ ಕ್ರೀಮ್ಗಳನ್ನ ಯಾರು ಯೂಸ್ ಮಾಡೋದಕ್ಕೆ ಇಷ್ಟಪಡಲ್ಲ, ಆ ಥರದವ್ರಿಗೆ ಈ ಥರ ಹೋಮ್ ಮೇಡ್ ಫೇಶಿಯಲ್ಗಳನ್ನ ಕೂಡ ಮಾಡಿ ಕೊಡ್ತೀನಿ. ಆ ಹತ್ರದಲ್ಲಿ ಯಾರಾದರೂ ಇಂಟ್ರೆಸ್ಟ್ ಇದ್ದರೆ ನೀವು ಕೂಡ ಬಂದು ಮಾಡಿಸ್ಕೋಬೋದು. ನಮಗೆ ನಾವು ಮಾಡ್ಕೊಳ್ಳೋದಕ್ಕಿಂತ ಇನ್ನೊಬ್ಬರು ಫೇಶಿಯಲ್ ಮಸಾಜೆಲ್ಲ ಮಾಡಿದ್ರೆ ಅದು ಇನ್ನೂ ಚೆನ್ನಾಗಿ ವರ್ಕ್ ಆಗುತ್ತೆ, ಇನ್ನೂ ಒಳ್ಳೆ ರಿಸಲ್ಟ್ನ ನೀವು ನೋಡ್ಬೋದು. ಈಗ ನಾನು ಪ್ಯಾಕ್ನ ಅಪ್ಲೈ ಮಾಡಿದ್ದಾಯಿತು. ಒಂದು 15 ಮಿನಿಟ್ಸ್ ಒಳಗಡೆ ಅದು ಡ್ರೈ ಆಗುತ್ತೆ. ಆ ಫುಲ್ಲು ಡ್ರೈ ಆಗಿ ಸ್ಕಿನ್ ಟೈಟ್ ಆಗೋವರೆಗೂ ಏನು ಬಿಡೋದು ಬೇಡ, ಲೈಟಾಗಿ ಡ್ರೈ ಆಗಿದೆ ಅಂತ ಗೊತ್ತಾಗುತ್ತೆ ನಮಗೆ. ಅಷ್ಟರಲ್ಲಿ ನಾವು ಆ ನಾರ್ಮಲ್ ವಾಟರಲ್ಲಿ ವಾಶ್ ಮಾಡಿದ್ರೆ ಅಷ್ಟು ಆಗುತ್ತೆ. ತುಂಬ ಬಿಸಿ ನೀರು ಯೂಸ್ ಮಾಡೋದು, ತುಂಬ ಕೋಲ್ಡ್ ನೀರು ಯೂಸ್ ಮಾಡೋದು ಕೂಡ ಏನು ಬೇಡ.
ನಾನಿವಾಗ ಒಂದು 15 ಮಿನಿಟ್ಸ್ ಬಿಟ್ಬಿಟ್ಟು ನನ್ನ ಫೇಸ್ನ ವಾಶ್ ಮಾಡ್ಕೊಂಬಂದಿದ್ದೀನಿ. ಡಿಫ್ರೆನ್ಸ್ ನಿಮಗೆ ಕಾಣಿಸ್ತಿರ್ಬೋದು ಅಂದ್ಕೊತೀನಿ. ನನಗಂತೂ ನಿಜವಾಗ್ಲೂ ಸಖತ್ತು ಫ್ರೆಶ್ ಫೀಲ್ ಆಗ್ತಾಯಿದೆ. ತುಂಬ ದಿನ ಆಗೋಗಿತ್ತು ಈ ಥರ ಏನು ಮಾಡ್ಕೊಳ್ಳೋದಕ್ಕೆ ಟೈಮ್ ಸಿಕ್ಕಿರಲಿಲ್ಲ. ಇವತ್ತು ನನಗೋಸ್ಕರ ಒಂದು ಸ್ವಲ್ಪ ಟೈಮ್ ಆದರೂ ಮಾಡಿಕೊಂಡು ಏನಾದರೂ ಈ ಥರ ಹಾಕ್ಕೋಬೇಕು ಅಂತ ಅನ್ನಿಸ್ತು ನನಗೆ. ಅದಕ್ಕೋಸ್ಕರ ಅದನ್ನು ನಿಮ್ಮ ಜೊತೆ ಕೂಡ ಶೇರ್ ಮಾಡಿದ್ದೀನಿ. ಅದು ತುಂಬಾ ಬೇಗ ಆಗುತ್ತೆ, ಜಾಸ್ತಿ ಏನು ಹೊರಗಡೆಯಿಂದ ತರಬೇಕಾಗಿರೋವಂಥದ್ದು ಏನೂ ಇಲ್ಲ. ಮನೆಯಲ್ಲಿ ಇರೋದ್ರಲ್ಲೇನೂ ಕೂಡ ನಾವು ಸ್ಕಿನ್ನೆಲ್ಲ ಕೇರ್ ಮಾಡಿ ನಮ್ಮ ಸ್ಕಿನ್ನ ನಾವು ಚೆನ್ನಾಗಿ ಇಟ್ಕೋಬೋದು. ನನಗಂತೂ ಫುಲ್ ಸಾಫ್ಟ್ ಸಾಫ್ಟಾಗಿ ಫೀಲ್ ಆಗ್ತಿದೆ. ಮುಖನೇ ಒಂದು ಸ್ವಲ್ಪ ಫ್ರೆಶ್ ಆದಂಗೆ ಅನ್ನಿಸ್ತಿದೆ. ಈಗ ನಾವು ಫೇಶಿಯಲ್ ಎಲ್ಲ ಮಾಡಿಸಿದಾಗ ಆಗುತ್ತಲ್ಲ, ಅಂದರೆ ಅದು ಇನ್ನೂ ಸ್ವಲ್ಪ ಎಫೆಕ್ಟಿವ್ ಆಗಿರುತ್ತೆ. ಆದರೆ ಅದಕ್ಕೆಲ್ಲ ಟೈಮ್ ಇಲ್ಲ ಅನ್ನೋರು, ಹೊರಗಡೆ ಹೋಗೋದಕ್ಕೆ ಆಗಲ್ಲ ಅನ್ನೋರು ಮನೆಯಲ್ಲೇ ಈ ಥರದನ್ನಾದರೂ ಮಾಡ್ಕೋಬೋದು. ಈ ಒಂದು ಹೋಮ್ ರೆಮಿಡಿ ನಿಮಗೆಲ್ಲ ಇಷ್ಟ ಆಗಿರುತ್ತೆ ಅಂತ ಅಂದ್ಕೊತೀನಿ. ಇಷ್ಟ ಆಗಿದ್ರೆ ಪ್ಲೀಸ್ ಒಂದು ಲೈಕ್ ಮಾಡಿ. ಹಾಗೆ ಏನು ಅನ್ನಿಸ್ತು ವಿಡಿಯೋ ಅಂತ ನನಗೆ ಕಮೆಂಟಲ್ಲಿ ತಿಳಿಸಿ. ನೆಕ್ಸ್ಟು ನಿಮಗೆ ಯಾವುದಾದ್ರೂ ಈ ಬ್ಯೂಟಿ ರಿಲೇಟೆಡ್ ಟಿಪ್ಸ್ ಏನಾದರೂ ಬೇಕಿದ್ದರೆ ಕಮೆಂಟಲ್ಲಿ ತಿಳಿಸಿ. ನನಗೆ ಗೊತ್ತಿರೋದನ್ನು ನಾನು ನಿಮ್ಮ ಜೊತೆ ಶೇರ್ ಮಾಡೋದಕ್ಕೆ ಟ್ರೈ ಮಾಡ್ತೀನಿ. ಈ ವಿಡಿಯೋ ನಾನು ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ಯಾರು ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ವೀಡಿಯೋಸ್ ನೋಡಿ. ನಾನು ಮತ್ತೊಂದು ಒಳ್ಳೆ ವೀಡಿಯೋ ಜೊತೆ ಸಿಗ್ತೀನಿ. Take care, bye bye.